ಪ್ರಿಯ ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ನಾವು ಗದ್ಯದಿಂದ ಪರೀಕ್ಷೆಗೆ ಬರುವಂತಹ ಪ್ರಮುಖ ಬಿಟ್ಟ ಸ್ಥಳಗಳನ್ನು ನಾವು ನೋಡೋಣ. ದ್ವಿತೀಯ ಪಿ ಯು ಸಿ ಪರೀಕ್ಷೆಗೆ ಬರ್ತಕ್ಕಂತಹ ಪ್ರಮುಖವಾದಂತಹ ಬಿಟ್ಟ ಸ್ಥಳಗಳು. ಮೊದಲನೆಯದಾಗಿ ಗದ್ಯ ಒಂದರಲ್ಲಿ ಮುಟ್ಟಿಸಿಕೊಂಡವನು ಎಂಬ ಗದ್ಯದಿಂದ ಬರ್ತಕ್ಕಂಥ ಪ್ರಮುಖವಾದ ಬಿಟ್ಟ ಸ್ಥಳಗಳು ಯಾವುದಪ್ಪ ಅಂತಂದರೆ, ಬಸಲಿಂಗನ ಹೆಂಡತಿಯ ಹೆಸರೇನು? ಬಸಲಿಂಗನ ಹೆಂಡತಿಯ ಹೆಸರು ಡ್ಯಾಶ್ ಅಂತ ಕೇಳಲಾಗುತ್ತೆ. ಅದಕ್ಕೆ ಸರಿಯಾದ ಉತ್ತರ ಸಿದ್ಲಿಂಗಿ. ಎರಡನೆಯ ಪ್ರಶ್ನೆ, ಬಸಲಿಂಗನಿಗೆ ಕಾಣಿಸಿಕೊಂಡ ತೊಂದರೆ ಡ್ಯಾಶ್. ಬಸಲಿಂಗನಿಗೆ ಕಾಣಿಸಿಕೊಂಡ ತೊಂದರೆ ಎಡಗಣ್ಣು ನೋವು ಅಥವಾ ಕಣ್ಣು ನೋವು. ಬಸಲಿಂಗನ ಕಾಯಿಲೆ ದೇಹದ ಮಟ್ಟದಿಂದ ಡ್ಯಾಶ್ ಸ್ತರವನ್ನು ತಲುಪತೊಡಗಿತು, ಮಾನಸಿಕ ಸ್ತರವನ್ನು ತಲುಪತೊಡಗುತ್ತೆ. ತನ್ನ ಉಡಾಫೆಯ ಶೈಲಿಯಲ್ಲಿಯೇ ಬಸಲಿಂಗ ಡ್ಯಾಶ್ರನ್ನು ನೋಡಿದನು, ಡಾಕ್ಟರ್ ತಿಮ್ಮಪ್ಪನನ್ನು. ಬಸಲ್ ಕೊನೆಗೆ ಬಸಲಿಂಗ ಡ್ಯಾಶ್ಗಳಿಂದ ಮುಕ್ತನಾಗಿದ್ದ, ಸುಳ್ಳುಗಳಿಂದ ಮುಕ್ತನಾಗ್ತಾನೆ. ಕಾರಣ, ಡಾಕ್ಟರ್ ಬಳಿ ನಾನು ತಲೆಗೆ ಸ್ನಾನ ಮಾಡಿಲ್ಲ ಎಂಬ ಒಂದು ಸುಳ್ಳನ್ನು ಹೇಳ್ತಾನೆ, ಅದರಿಂದ ಮುಕ್ತನಾಗ್ತಕ್ಕಂಥದ್ದು. ಹಾಗೆ ಎರಡನೇ ಗದ್ಯಕ್ಕೆ ಬಂದಂಥ ಸಮಯದಲ್ಲಿ ವಾಲ್ಪಾರೆ, ವಾಲ್ಪಾರೆ ಅಭಿವೃದ್ಧಿ ತಂದ ದುರಂತ. ಈ ಗದ್ಯದಿಂದ ಬರ್ತಕ್ಕಂಥ ಪ್ರಮುಖ ಬಿಟ್ಟ ಸ್ಥಳಗಳು. ಮೊದಲನೆಯ ಪ್ರಶ್ನೆ, ಬ್ರಿಟಿಷರಲ್ಲಿ ಆಯ್ದು ಬಂದಿರುವ ಆನುವಂಶಿಕ ಗುಣ ಡ್ಯಾಶ್ ಶೋಧಿಸುವ ಅನ್ವೇಷಿಸುವ ಪ್ರವೃತ್ತಿಯನ್ನು ಅವರು ಹೊಂದಿರ್ತಾರೆ. ವಾಲ್ಪಾರೆಗೆ ಬಂದ ಬ್ರಿಟಿಷ್ ಪ್ರಜೆ ಯಾರು? ವಾಲ್ಪಾರೆಗೆ ಬಂದಂಥ ಬ್ರಿಟಿಷ್ ಪ್ರಜೆ ಕಾರ್ವರ್ ಮಾರ್ಷ್. ಡ್ಯಾಶ್ರಲ್ಲಿ ಮಾರ್ಷ್ ವಾಲ್ಪಾರೆಗೆ ಬಂದನು ಸಾವಿರದ ಎಂಟುನೂರ ತೊಂಬತ್ತರಲ್ಲಿ. ಮಾರ್ಷ್ನ ಜೊತೆಗಾರನ ಹೆಸರೇನು? ಪೂರ್ಣಚಿ. ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ ಸಿಂಹಬಾಲದ ಕೋತಿ. ಹಾಗೆ ವಾಲ್ಪಾರೆನ ದುರಂತ ಮೂಲ ಬೀಜಗಳು ಡ್ಯಾಶ್ ರೂಪದಲ್ಲಿ ಬಂತು, ಚಹಾ ಗಿಡದ ರೂಪದಲ್ಲಿ ಬಂತು. ಇಷ್ಟು ಈ ಒಂದು ಗದ್ಯದ ಪ್ರಮುಖವಾದಂಥ ಒಂದು ಅಂಕದ ಪ್ರಶ್ನೆಗಳಾಗಿರುತ್ತೆ. ಹಾಗೆ ನಾವು ಮುಂದಿನ ಒಂದು ಗದ್ಯಕ್ಕೆ ಹೋದಂಥ ಸಮಯದಲ್ಲಿ ಗದ್ಯ ಮೂರು ಆಯ್ಕೆ ಇದೆ ನಮ್ಮ ಕೈಯಲ್ಲಿ. ಈ ಗದ್ಯದಿಂದ ಬರ್ತಕ್ಕಂಥ ಪ್ರಮುಖವಾದ ಬಿಟ್ಟ ಸ್ಥಳಗಳಂದರೆ, ಮೊದಲನೆಯದಾಗಿ ಏನು ಮಾಡೋಕ್ಕಾಗುತ್ತೆ, ಎಲ್ಲ ಹಣೆ ಬರಹ ಆಗೋದಾಗಿ ಆಗೋದು ಹಾಗೆ ಆಗುತ್ತೆ ಎಂದಾಗಲೇ ಲೇಖಕಿಗೆ ಡ್ಯಾಶ್ ರೇಗಿ ಹೋಗುತ್ತಾ ಇತ್ತು. ಲೇಖಕಿಯ ಪತಿ ಡ್ಯಾಶ್ ತೊಂದರೆಯಿಂದ ಬಳಲಿದರು. ಲೇಖಕಿಯ ಪತಿ ಕಿಡ್ನಿ ಸ್ಟೋನ್ ತೊಂದರೆಯಿಂದ ಬಳಲ್ತಾ ಇದ್ರು. ಕಿಡ್ನಿ ಸ್ಟೋನ್ ಬಗ್ಗೆ ತಿಳಿಯಲು ಲೇಖಕಿ ಡ್ಯಾಶ್ ಮೇಡಮ್ ಮತ್ತು ಡ್ಯಾಶ್ರನ್ನು ಭೇಟಿ ಮಾಡಿದರು. ಕಮಲಾ ಮೇಡಮ್ ಮತ್ತು ಮೂಲೆ ಮನೆ ಮುದ್ದೇಗೌಡರನ್ನ ಭೇಟಿ ಮಾಡ್ತಾರೆ. ಹಾಗೆ ಲೇಖಕಿಯ ಪತಿಯನ್ನು ಕಲ್ಲು ಕಲ್ಲು ಇರುವ ಸ್ಥಳವೇನಾದರೂ ಚಲಿಸಿದರೆ ತಿಳಿಯಲು ಡ್ಯಾಶ್ ರೂಮಿಗೆ ಕರೆದೊಯ್ದರು, ಸೋನೋಗ್ರಫಿ ರೂಮಿಗೆ. ಅದೃಷ್ಟದ ಪ್ರಶ್ನೆ ಬಂದಾಗ ಲೇಖಕಿಗೆ ಸೀತಾ ನೆನಪಾಗುತ್ತಾರೆ. ದುರಾಸೆಯ ಹುಡುಗನನ್ನು ಡ್ಯಾಶ್ ನಿರಾಕರಿಸಿದರು ನೇಮಿಚಂದ್ರ ಅವರು. ನಲವತ್ತನೇ ವಯಸ್ಸಿನಲ್ಲಿ ಪುನಃ ವಿದ್ಯಾಭ್ಯಾಸ ಮುಂದುವರಿಸಿದ ಪ್ರಸಿದ್ಧ ಮುಂದುವರಿಸಿ ಪ್ರಸಿದ್ಧ ನ್ಯಾಯಾಧೀಶರಾದಂಥವರು ಪ್ಲೇವಿಯಾ ಅವರು. ಇದು ಈ ಒಂದು ಗದ್ಯದ ಪ್ರಮುಖ ಪ್ರಶ್ನೆಗಳಾಗಿರುತ್ತೆ. ಹಾಗೆ ನಾಲ್ಕನೇ ಗದ್ಯ ಕನ್ನಡವನ್ನು ಕಟ್ಟುವ ಕೆಲಸ. ಮೊದಲನೆಯ ಪ್ರಶ್ನೆ ಈ ಗದ್ಯದಿಂದ, ಎ ಆರ್ ಕೃಷ್ಣಶಾಸ್ತ್ರಿಗಳು ಡ್ಯಾಶ್ನಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಹೈದರಾಬಾದ್ನಲ್ಲಿ ನಡೆದಂತಹ ಸಮ್ಮೇಳನದಲ್ಲಿ. ನಮ್ಮ ದೇಶದಲ್ಲಿ ಕೀಳವಾಗಿ ಹೋದ ಧರ್ಮ ಯಾವುದು? ಜೈನ ಧರ್ಮ. ಪ್ರಾಂತೀಯ ಭಾಷೆಗಳ ಸ್ಥಾನವನ್ನು ಆಕ್ರಮಿಸುತ್ತಿರುವವರು ಭಾಷೆಗಳ ಭಾಷೆಗಳು ಡ್ಯಾಶ್ ಇಂಗ್ಲೀಷ್ ಮತ್ತು ಹಿಂದಿ. ಸ್ಥಳೀಯ ಭಾಷೆ ಕಲಿಯದ ಅನ್ಯ ಭಾಷಿಕರು ಡ್ಯಾಶ್ ಉಳಿಯಬ ಉಳಿಯಬೇಕಾಗುತ್ತದೆ, ದ್ವೀಪ ಜೀವಿಗಳಾಗಿ ಉಳಿಬೇಕಾಗುತ್ತೆ. ಡ್ಯಾಶ್ ನಮ್ಮ ಮೈಯಿಗೆ ಹತ್ತುವುದು. ಈ ಒಂದು ಪ್ರಶ್ನೆಗೆ ತಗೊಂಡಂಥ ನಮ್ಮ ಭಾಷೆಯಲ್ಲಿ ಓದಿದ್ದೆ ನಮಗೆ ಮೈಗೆ ಹತ್ತುವುದು. ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿಯಾದವರು doctor C N R Rao. ಇದು ಪ್ರಮುಖವಾದಂಥ ಪ್ರಶ್ನೆ ಆಗಿರುತ್ತೆ. ಹಾಗೆಯೇ ನಮ್ಮ ಏಳನೇ ಪ್ರಶ್ನೆಗೆ ಬಂದಂಥ ಸಮಯದಲ್ಲಿ ತಮ್ಮ ರಾಜ್ಯದಲ್ಲಿ ತಾವೇ ತಬ್ಬಲಿಗಳಾಗುತ್ತಿರುವುದು ಕನ್ನಡಿಗರು. ಬದುಕು ಡ್ಯಾಶನ್ನು ಬಿಟ್ಟುಕೊಡುವುದಿಲ್ಲ ಕನ್ನಡವನ್ನು. ಪ್ರತಿಯೊಬ್ಬ ಕನ್ನಡಿಗನು ಪ್ರತಿಯೊಂದು ಅಂಗೋಲದಲ್ಲಿಯೂ ಆಗಬೇಕು, ಅಂಗೋಲದಲ್ಲಿಯೂ ಡ್ಯಾಶ್ ಆಗಬೇಕು, ಕನ್ನಡಿಗನಾಗಬೇಕು. ಇದು ಈ ಒಂದು ಗದ್ಯದ ಪ್ರಮುಖ ಪ್ರಶ್ನೆಗಳಾಗಿರುತ್ತೆ. ಹಾಗೆ ನಾವು ಐದನೇ ಪ್ರಶ್ನೆಗೆ ಬಂದಂಥ ಸಮಯದಲ್ಲಿ, ಐದನೇ ಗದ್ಯಕ್ಕೆ ಬಂದಂಥ ಸಮಯದಲ್ಲಿ ಬೆಳ್ಳಿ ಲೋಟ ದಣಿಗಳ ಹೆಸರು, ಸಾರಿ ದಣಿಗಳ ಹೆಸರು ಡ್ಯಾಶ್, ದಣಿಗಳ ಹೆಸರು ವೆಂಕಪ್ಪಯ್ಯ. ದಣಿ ಎಂದಿಗೂ ಡ್ಯಾಶನ್ನು ನಂಬುವುದಿಲ್ಲ, ಒಕ್ಕಲು ಮಕ್ಕಳನ್ನ ಎಂದಿಗೂ ನಂಬುವುದಿಲ್ಲ. ಡ್ಯಾಶಳು ಪಡಿಯಿಲ್ಲದ ದುಡಿತದ ಬಗ್ಗೆ ಅಸಮಾಧಾನಗೊಂಡಳು ಚೆನ್ನಮ್ಮ ಸಾರಿ ಚಿನ್ನಮ್ಮ. ಬೆಳ್ಳಿ ಲೋಟ ಡ್ಯಾಶ್ ಅನ್ನು ಕಳೆದುಕೊಂಡಿತ್ತು, ಬಣ್ಣ ಗಾಂಭೀರ್ಯವನ್ನು ಕಳೆದುಕೊಂಡಿತ್ತು. ಹಾಗೆ ದಣಿಗಳ ದಾಂಪತ್ಯಕ್ಕೆ ಮೂಕ ಸಾಕ್ಷಿಯಾಗಿದ್ದು ಯಾವುದು? ಬೆಳ್ಳಿ ಲೋಟ. ಇಷ್ಟು ಈ ಒಂದು ಗದ್ಯದಿಂದ ಬರ್ತ ಕೇಳ್ತಕ್ಕಂತಹ ಪ್ರಮುಖವಾದ ಪ್ರಶ್ನೆಗಳಾಗಿರುತ್ತೆ ಬಿಟ್ಟ ಸ್ಥಳದಲ್ಲಿ. ಹಾಗೆ ನಾವು ಗದ್ಯ ಆರಕ್ಕೆ ಬಂದಂಥ ಸಮಯದಲ್ಲಿ ಬದುಕನ್ನು ಪ್ರೀತಿಸಿದ ಸಂತ, ಈ ಗದ್ಯಕ್ಕೆ ಬಂದಾಗ ಮೊದಲನೆಯ ಪ್ರಶ್ನೆ, ಭಗವಂತನ ಸೃಷ್ಟಿಯಲ್ಲಿರುವವರೆಲ್ಲ ಆತನ ಬಂಧುಗಳೇ. ಯಾರು ಅವರುಗಳು ಸೇವೆ ಮಾಡುತ್ತಾರೋ ಅವರೇ ಡ್ಯಾಶ್ ಹತ್ತಿರವಾದವರು, ಅವರೇ ದೇವರಿಗೆ ಹತ್ತಿರವಾದವರು. ಅಗತ್ಯ ಮಾಹಿತಿಗಳನ್ನು ಕ್ರೋಢೀಕರಿಸುವ ಸೂಕ್ಷ್ಮ ಎಲೆಕ್ಟ್ರಾನಿಕ್ ಸಾಧನವೇ ಡ್ಯಾಶ್ ಚಿಪ್. ಕಲಾಂ ಅವರ ಆತ್ಮಚರಿತ್ರೆಯ ಹೆಸರು ಡ್ಯಾಶ್ ವಿಂಗ್ಸ್ ಆಫ್ ಫೈರ್. ಬರಡು ಭೂಮಿಯನ್ನು ಸಂಶೋಧನಾ ಕೇಂದ್ರ ಇಮಾರತ್ ಎಂಬ ಹೆಸರಿನಲ್ಲಿ ಸ್ಥಾಪಿಸಿದ್ದು ಕಲಾಂ ಅವರ ಡ್ಯಾಶ್ಗೆ ಸಾಕ್ಷಿ, ಅವರ ಒಂದು ಕ್ರಿಯಾಶೀಲತೆಗೆ ಸಾಕ್ಷಿಯಾಗಿದೆ. ವಿಜ್ಞಾನದ ಅಡಿಪಾಯ ಡ್ಯಾಶ್. ವಿಜ್ಞಾನದ ಅಡಿಪಾಯ ಅಂತಂದರೆ ಅದು ಯಾವುದು ಅಂತ ಇಲ್ಲಿ ಕೇಳ್ತೀವಿ. ವಿಜ್ಞಾನ ಅಡಿಪಾಯನೇ ಪ್ರಶ್ನೆ ಕೇಳುವುದು, ಕ್ವಶನ್ ಮಾಡ್ತಕ್ಕಂಥದ್ದೇ ವಿಜ್ಞಾನದ ಅಡಿಪಾಯ ಆಗಿರುತ್ತೆ.
ಹಾಗೆ ಮುಂದಿನ ಪ್ರಶ್ನೆ, ಇದೇ ಗದ್ಯದಲ್ಲಿ ಬರ್ತಕ್ಕಂಥ ಮುಂದಿನ ಪ್ರಶ್ನೆಗೆ ಹೋದಂಥ ಸಮಯದಲ್ಲಿ, ಮಗುವೇ ಭೂಮಿಯ ಮೇಲಿನ ಮೊದಲ ಡ್ಯಾಶ್, ಮಗುವೇ ಭೂಮಿಯ ಮೇಲಿನ ಮೊದಲ ವಿಜ್ಞಾನಿ. ಕಲಾಂ ಅವರು ರಾಷ್ಟ್ರಪತಿಯ ಸ್ಥಾನಕ್ಕೆ ಆಯ್ಕೆಯಾದ ಸುದ್ದಿ ತಿಳಿದಾಗ ಅವರು ಡ್ಯಾಶ್ನಲ್ಲಿ ಇದ್ದರು. ಅವರು ಚೆನ್ನೈನಲ್ಲಿ ಇದ್ದರು. ಕಲಾಂ ಅವರನ್ನು ಶಾಲೆಗೆ ಕಳಿಸುವಂತೆ ಪ್ರೇರೇಪಿಸಿದವರು ಯಾರು? ಅವರಿಗೆ ಶಾಲೆಗೆ ಕಳಿಸಿ ಅಂತ ಅವರನ್ನು ಪ್ರೇರೇಪಿಸಿದವರು ಶಿವಸುಬ್ರಹ್ಮಣ್ಯ ಅಯ್ಯರವರು. ಕಲಾಂ ಅವರು ಡ್ಯಾಶ್ ವಿಶ್ವವಿದ್ಯಾಲಯದಲ್ಲಿ ಸಂದರ್ಶಕ ಪ್ರೊಫೆಸರ್ ಆಗಿದ್ದರು. ಅಣ್ಣಾಮಲೈ ಯೂನಿವರ್ಸಿಟಿನಲ್ಲಿ ಪ್ರೊಫೆಸರ್ ಆಗಿ ಅವರು ಹೋಗಿರ್ತಾರೆ, ಸಂದರ್ಶಕ ಪ್ರೊಫೆಸರ್ ಆಗಿ ಅಲ್ಲಿ ಹೋಗಿರ್ತಕ್ಕಂಥದ್ದು. ಇಷ್ಟು ಈ ಒಂದು ಗದ್ಯದಿಂದ ಕೇಳ್ತಕ್ಕಂಥ ಪ್ರಮುಖವಾದಂಥ ಬಿಟ್ಟ ಸ್ಥಳಗಳಾಗಿರುತ್ತೆ. ಈ ಒಂದು ಗದ್ಯದನ್ನು ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಇದರಿಂದ ಅತಿ ಹೆಚ್ಚಾಗಿ ಕೇಳ್ತಕ್ಕಂಥ ಪ್ರಶ್ನೆಯಲ್ಲಿ ಬ ಚಾನ್ಸಸ್ ಇರ್ತಕ್ಕಂಥದ್ದು ಅಂದರೆ ಬಿಟ್ಟ ಸ್ಥಳಗಳನ್ನು ಕೇಳೋದಕ್ಕೆ ಅತಿ ಹೆಚ್ಚಾಗಿ ಇರ್ತಕ್ಕಂಥದ್ದು. ಹಾಗೆ ಮುಂದಿನ ಒಂದು ಗದ್ಯಕ್ಕೆ ಹೋದಂಥ ಸಮಯದಲ್ಲಿ ಏಳನೇ ಗದ್ಯ ತಿರುಳ್ಗನ್ನಡದ ಬೆಳ್ನುಡಿ. ಮುದ್ದಣ್ಣ ಅರಮನೆಯಿಂದ ಬರುತ್ತಿರುವುದನ್ನು ನೋಡಿದವರು ಡ್ಯಾಶ್. ಮುದ್ದಣ್ಣ ಅರಮನೆಯಿಂದ ಬರ್ತಕ್ಕಂಥದ್ದು ಮನೋರಮೆ ನೋಡಿರ್ತಾಳೆ. ಡ್ಯಾಶ್ ಕತೆ ಹೇಳಬೇಕೆಂದು ಮನೋರಮೆ ಕೇಳಿದಳು. ಯಾವ ಕಥೆಯನ್ನು ಹೇಳಬೇಕು ಅಂತ ಮನೋರಮೆ ಕೇಳ್ತಾಳೆ? ರಾಮಾಯಣದ ಕಥೆಯನ್ನು ಹೇಳಬೇಕು ಅಂತ. ಶೇಷನು ಶೇಷನು ರಾಮಾಯಣದ ಕಥೆಯನ್ನು ಡ್ಯಾಶ್ನಿಗೆ ಹೇಳಿದನು. ವಾತ್ಸಾಯನಿಗೆ ಶೇಷನು ಕಥೆಯನ್ನು ಹೇಳಿರ್ತಾನೆ. ಹಾಗೆ ಗದ್ಯದಲ್ಲಿ ಕತೆ ಹೇಳಿ ಎಂದು ಮನೋರಮೆ ಕೇಳುವಳು ಡ್ಯಾಶ್ ಡ್ಯಾಶ್ ಗದ್ಯದಲ್ಲಿ, ಹೃದಯವಾದ ಗದ್ಯದಲ್ಲಿ ಕತೆ ಹೇಳು ಅಂತ ಮನೋರಮೆ ಕೇಳ್ತಾಳೆ. ವಸುದೆಗೆ ಒಡೆಯ ಒಡೆಯನೆನಿಸಿದವನು ಡ್ಯಾಶ್ ರಾಮಚಂದ್ರ, ಶ್ರೀರಾಮಚಂದ್ರ. ವಸುದೆ ಅಂತಂದರೆ ಸೀತೆ. ಸೊ ವಸುದೆಗೆ ಒಡೆಯ ಶ್ರೀರಾಮಚಂದ್ರ. ಹಾಗೆ ಮುಂದಿನ ಪ್ರಶ್ನೆಗೆ ಹೋದಂಥ ಸಮಯದಲ್ಲಿ ಆರನೆಯ ಪ್ರಶ್ನೆಗೆ ವಸ್ ಮನೋರಮೆ ಬಹುಮಾನವಾಗಿ ಡ್ಯಾಶ್ ಕೊಡುವೆನೆಂದಳು. ತನ್ನನ್ನೇ ತಾನು ಕೊಡುವೆನು ಅಂತ ಹೇಳ್ತಾಳೆ, ನನ್ನನ್ನೇ ನಾನೇ. ಹಾಗೆ ಮನೋರಮೆಯು ಕನ್ನಡವು ಡ್ಯಾಶ್ ಎಂದಿದ್ದಾಳೆ. ಮನೋರಮೆಯು ಕನ್ನಡವೇ ಕಸ್ತೂರಿ ಎಲ್ಲವೇ, ಕನ್ನಡವೇ ಕಸ್ತೂರಿ ಅಲ್ಲವೇ ಅಂತ ಹೇಳ್ತಕ್ಕಂಥದ್ದು. ಹಾಗೆ ಮುಂದಿನ ಗದ್ಯ ಭಾಗ ಎಂಟು, ಹಳ್ಳಿಯ ಚಹಾ ಹೋಟೆಲುಗಳು. ಈ ಗದ್ಯದಿಂದ ಬರ್ತಕ್ಕಂಥ ಪ್ರಮುಖ ಪ್ರಶ್ನೆಗಳು, ಕೇಳ್ತಕ್ಕಂಥ ಒಂದು ಚಾನ್ಸಸ್ ಇರ್ತಕ್ಕಂಥ ಪ್ರಶ್ನೆಗಳು ಅಂದರೆ, ಮೊದಲನೆಯ ಪ್ರಶ್ನೆ, ಕಲಿಯುಗದ ಅಮೃತ ಡ್ಯಾಶ್. ಕಲಿಯುಗದ ಅಮೃತ ಅಂದರೆ ಅದು ಚಹಾ. ಮೂರು ಕಾಲಿನ ಕುರ್ಚಿ ಡ್ಯಾಶ್ನಲ್ಲಿದೆ. ಹಳ್ಳಿಯ ಚಹಾ ಪಲಾರದ ಅಂಗಡಿಯಲ್ಲಿದೆ. ಡ್ಯಾಶ್ಗೆ ಬಾಯಿ ಚಪಲ ಜಾಸ್ತಿ ಇರುತ್ತದೆ. ವೃದ್ಧರಿಗೆ ಬಾಯಿ ಚಪಲ ಜಾಸ್ತಿ ಇರುತ್ತದೆ.
ಡ್ಯಾಶರ ಬಗ್ಗೆ ಮುಖರ್ಜಿಯ ದೂರನ್ನು ಹಳ್ಳಿಗರು ಕೊಡುತ್ತಾರೆ. ಹೆಡ್ ಮಾಸ್ಟರ್ ಬಗ್ಗೆ ದೂರನ್ನು ಕೊಡ್ತಕ್ಕಂಥದ್ದು. ಲೇಖಕರು ಹೇಳುವ ಹಳ್ಳಿಯ ಹೋಟೆಲ್ ಹೋಟೆಲಿನ ಹೆಸರೇನು? ಹಳ್ಳಿಯ ಹೋಟೆಲಿನ ಹೆಸರು ಚಂದ್ರಭವನ. ಲೇಖಕರ ಪ್ರಕಾರ ಅವರು ಹೇಳ್ತಕ್ಕಂಥ ಹಳ್ಳಿಯ ಹೋಟೆಲ್ನ ಹೆಸರು ಚಂದ್ರಭವನ ಅಂತ ಹೇಳ್ತಕ್ಕಂಥ ಹೆಸರಾಗಿರುತ್ತೆ. ಇಷ್ಟು ಪ್ರಮುಖವಾಗಿ ಗದ್ಯದಿಂದ ಬರ್ತಕ್ಕಂತಹ ಬಿಟ್ಟ ಸ್ಥಳಗಳು.